ಬೀದಿ ಬದಿ ವ್ಯಾಪಾರಿಗಳಾಗಿದ್ದೀರಾ ಅಂತಂದ್ರೆ ಯಾವುದೇ ಅಡಮಾನ ಖಾತ್ರಿ ಇಲ್ಲದೇನೆ ಜಸ್ಟ್ ಆಧಾರ್ ಕಾರ್ಡ್ ಇದ್ರೆ ಸಾಕು ಕಣ್ರಿ, 50,000 ರೂಪಾಯಿ ಸಾಲವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಯಾವುದೇ ಬಡ್ಡಿ ಇಲ್ಲ, ಸಬ್ಸಿಡಿ ಕೂಡ ಸಿಗುತ್ತೆ. ಹಾಗಾದ್ರೆ ಈ ಒಂದು ಸ್ಕೀಮ್ ಯಾವುದು ಅಂತ ಕೇಳೋದಾದ್ರೆ ಪ್ರಧಾನಮಂತ್ರಿ swanidhi ಯೋಜನೆ ಅಂತ. ಇಲ್ಲಿ ತನಕ 78 ಲಕ್ಷ ವ್ಯಾಪಾರಿಗಳು ಇದರ ಒಂದು ಪ್ರಯೋಜನವನ್ನ ಪಡ್ಕೊಂಡಿದ್ದಾರೆ ಅಂತ ಮೊನ್ನೆ ನಡೆದಂಥ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ನೀವೇನಾದರೂ ಬೀದಿ ಬದಿ ವ್ಯಾಪಾರಿಗಳಾಗಿದ್ರೆ ದಯವಿಟ್ಟು ನೀವು ಕೂಡ ಈ ಸಾಲವನ್ನ ತಗೋಬಹುದಾಗಿರುತ್ತೆ. ಇದನ್ನ 3 ಹಂತಗಳಲ್ಲಿ ಕೊಡ್ತಾರೆ. ಮೊದಲನೇ ಸ್ಟೇಜಲ್ಲಿ 10,000 ರೂಪಾಯಿನ ಕೊಡ್ತಾರೆ. ಇದನ್ನ ತೀರಿಸ್ಲಿಕ್ಕೆ 12 ತಿಂಗಳ ಅವಕಾಶ ಕೂಡ ಕೊಡ್ತಾರೆ, ಅಂದ್ರೆ 1 ವರ್ಷ ಇರುತ್ತೆ. ಜೊತೆಗೆ 7% ಸಬ್ಸಿಡಿ ಸಿಗುತ್ತೆ, ಕರೆಕ್ಟಾಗಿ ಮರುಪಾವತಿ ಮಾಡಿದ್ರೆ ಮಾತ್ರ. ಸೊ 700 ರೂಪಾಯಿ ಕಡಿಮೆ ಕೂಡ ಆಗುತ್ತೆ ಫ್ರೀಯಾಗಿ. ಉಳಿದಂಥ ಹಣ ಪ್ರತಿ ತಿಂಗಳು 700 ರೂಪಾಯಿ ಸಮಥಿಂಗ್ ಬರುತ್ತೆ. ಅದನ್ನು ನೀವು ಒಂದು ವರ್ಷದಲ್ಲಿ ಕರೆಕ್ಟಾಗಿ ಕಟ್ಟಿದ್ರೆ 20,000 ರೂಪಾಯಿ ಸ್ಯಾಂಕ್ಷನ್ ಆಗುತ್ತೆ. ನಂತರ ಅದನ್ನು ಕ್ಲಾರಿಫೈ ಮಾಡಿದ್ಮೇಲೆ ಸೊ ನಿಮ್ಗೆ 50,000 ಈ ರೀತಿಯಾಗಿ ಕೊಡ್ತಾ ಹೋಗ್ತಾರೆ. ಇದನ್ನು ನೀವು ಗೌರ್ಮೆಂಟ್ ಆರ್ ಪ್ರೈವೇಟ್, ಕೋಆಪರೇಟಿವ್, ಗ್ರಾಮೀಣ ಬ್ಯಾಂಕಲ್ಲೂ ಕೂಡ ಅಪ್ಲೈನ ಮಾಡ್ಬೋದು. ಸೊ ಆನ್ಲೈನ್ ಮುಖಾಂತರನೂ ಅಪ್ಲೈ ಮಾಡ್ಬೋದಾಗಿರುತ್ತೆ, ಮೊಬೈಲಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಬಟ್ ಅಷ್ಟೆಲ್ಲ ರಿಸ್ಕ್ ಆಗಲ್ಲ ನಮಗೆ ಅಂದರೆ ಸೇವಾ ಕೇಂದ್ರಕ್ಕೆ ಹೋಗಿ ಆನ್ಲೈನ್ ಥ್ರೂ ವೆಬ್ಸೈಟ್ ನಾನು ಲಿಂಕನ್ನು ನೀವು ನೋಡ್ತಾ ಇರೋ ವಿಡಿಯೋ ಕೆಳಗೂ ಕೂಡ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಅಥವಾ ನೀವು ಕೂಡ ಹೇಳಿ, ಬಟ್ ಬ್ಯಾಂಕಲ್ಲಿ ಹೋಗಿ ಮಾಡಿಸ್ಕೊಳ್ಳಿ, ಆದಷ್ಟು ಬೇಗ ಆಗುತ್ತೆ ಅಂತ. ಸೊ ಟ್ರೈ ಮಾಡಿ ನೀವು ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಬೀದಿ ಬದಿ ವ್ಯಾಪಾರಿಗಳು ನೀವಾಗಿದ್ದರೆ ಪ್ರಧಾನಮಂತ್ರಿ swanidhi ಯೋಜನೆಯ.